ಯವ್ವ ಯವ್ವ, ಬಿಸಿಲರ ನೆತ್ತಿ ಮ್ಯಾಲ್ ಬಂದತಿ. ಇದ್ ನನ್ ಗಂಡನ್ ತಟ್ಟ ತಟ್ಟ ಸೋರುದಲ್ದನ ಈ ಕೊಡ ಸತ್ಯಕ್ ತಟ್ಟ ತಟ್ಟ ಸೋರಾತತ್ ನೋಡ್. ಮನಿಂದ ಹೊತ್ಕೊಂಡ್ ಬರ್ಗೊಡ್ದ ರಗಡ್ ಆಗ್ಬಿಟ್ಟತ್ ನನಗರ. ಇದ್ ನೋಡಿದ್ರ ಇಲ್ಲಿ ಬಂದ್ ಸೀಮ್ಯಾಗ ಮನಿ ಹಿಡದ್ ಹಾಕ್ಸಾಕತೈತಿ. ಎಲ್ಲಿಂದ ಇಲ್ಲಿಗೆ ಯಾವಾಗ ಬರ್ಲಿ ನೋಡ್, ನನಗ್ ರಗಡ್ ಆಗ್ಬಿಟ್ಟೈತಿ. ಎಲ್ಲಿ ಅದಾನೋ ಏನೋ. ರಾತ್ರಿ ನೋಡಿದ್ರ ಹಾಸ್ಗ್ಯಾಗ ಗುದ್ಮುರ್ಗಿ ಹಿಡಿತಾನ, ತಟ್ಟ ತಟ್ಟ ಸೋರು ಮಟಾನು ಬಿಡುದಿಲ್ಲ. ಇಲ್ಲಿ ನೋಡಿದ್ರ ನೀರ್ ಹೊಡಿ ನೀರ್ ಹೊಡಿ ನೀರ್ ಹೊಡಿ, ಚಣ್ಣಿ ಮಟ ಬರೇ ನೀರ್ ಹೊಡದ್ ಹೊಡದ ಸಾಕಾಗಿ ಹೋಗೈತಿ. ಅಲ್ಲಿಂದ ಇಲ್ಲಿಗ್ ಬರ್ಗೊಡದ್ ಇದು ಕೊಡಾರ ಸೀದಾ ಇಲ್ಲ, ತಟ್ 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 ಸೋರ್ತೈತಿ. ಏನಾರ ಯಾಕಾಗವಲ್ತಕ್ ಸುಮ್ನ ನೀರ ಹೊಡಿತೇನ ನಾ.
ಅಲ್ಲೇ ಅಗಳಾಡ್ಸ್ಕೊಂತ ಬರ್ತಾಳ. ಬರ್ಬೇಕತ್ತಿರನು ಮುಂದರನ್ನ ಬಂದ ಕಾಸ ಅದು ಬಿಂಡಿಗೆ ನೋಡ, ಆಕಿಕ್ಕಿಂತ ಬಿಂಡಿಗೆ ದೊಡ್ಡದಾಗೈತನ ಅದು. ಬಿಂಡಿಗೆ ಚರಿಗೆ ಆದಂಗ ಆಗೈತದ. ಅಕ್ಕಿ ಕೈಯಾಗ ದೊಡ್ಡದೊಂದು ಸಿಂಟ್ಯಾಕ್ಸ್ ಬ್ಯಾರಲರ ಕೊಟ್ಟಿದ್ರ ಬರೋಬ್ಬರಿ ಆಕ್ಕಿತ್ತು. ನಾ ಬ್ಯಾರಲ್ ಗತೆ ನನ್ನ ಅಕ್ಕಿ ದಪ್ಪ ಇದ್ದಳು, ಬ್ಯಾರಲ್ನು ಅಕ್ಕಿ ಸೈಜಿಗೆ ಅದೂ ಕರೆಕ್ಟ್ ನನ್ನ ಕಾಣ್ತಿತ್ತದ. ಉಸ್ತಾದ್ ಕುಂತ್ಕೊಂಡ ರುಬ್ಬಗಲ್ ಹಾಕಿ ರುಬ್ಬತಾರಲ್ಲ, ಹಂಗ ರುಬ್ಬಿದಂಗ ಆಗಿದೆ ಅದಾಳ ಈಕಿ. ಎಷ್ಟೊತ್ತು ಮಾಡ್ತಾಳ ನೋಡ, ಅಲ್ಲಿಂದ ಹೊತ್ಕೊಂಡ್ ಬರೋದನ ಅದು ಚರ್ಗಿ ಹಿಡ್ಕೊಂಡ್ ಬಂದಂಗ ಬಂದಾಳ ಈಕಿ. ನೀರ್ ಹೊಡಿ ಅಂತಂದ್ರ ಅಲ್ಲೆಟ್ ಇಲ್ಲೆಟ್ ಅಲ್ಲೆಟ್ ಇಲ್ಲೆಟ್ ಹೆಂಗ ಚಿಂಪಡಿಸ್ತಾಳ. ಮನ್ಯಾಗ ನೋಡ್ರ ನಮ್ಮ ಮನ್ಯಾಗ ಭಾಳ ಮಂದಿ ಕಾಟ. ಈಕಿನಾರ ಮದುವೆಯಾಗಿ ಬರೋಬ್ಬರಿ ನಾಲ್ಕು ತಿಂಗಳು ಹೊತ್ತಾತ್. ನಾ ಇಲ್ಲೇ ಇಲ್ಲೇ ಬಂದಾಳ. ಜ್ವಾಳದ ಹೊಲಾನೂ ಐತಿ. ಇಲ್ಲೇ ಕರ್ಕೊಂಡು ಬಂದು ಜ್ವಾಳದ ಹೊಲ್ದಾಗ ಜ್ವಾಳದ ದಂಟರ ಹಿಂಗೆ ಅಗಳಾಡ್ಸ್ಬಿಟ್ನಿ ಅಂದ್ರೆ ಹಿಂಗೆ ನನಗೂ ಫುಲ್ ಹುಮ್ಮಸ್ಸರ ಬರ್ತೈತಿ, ಆಕಿಗೂ ಒಟ್ಟು ಎನರ್ಜಿ ಬರ್ತೈತಿ, ಏನು ಗೊತ್ತಾಗೋದಿಲ್ಲ. ಎನರ್ಜಿಕ್ಕಿಂತ ಬ್ಯಾರಲ್ ಇದ್ದಂಗೆ ಅದಾಳ ಆಕಿ. ಆಕಿಗೆ ಎಲ್ಲಿ ಎನರ್ಜಿ, ನನಗೆ ಎನರ್ಜಿ ಬರ್ತೈತಿ. ಜೋಳದ ಹೊಲದಾಗ ಬಂದು ಹಿಂಗೆ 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 ಅಗಳಾಡ್ಸಿ ಹೋಗ್ಬಿಡು. ಈಗ ಆಕಿ ಕಡೆ ನಾನು ಹೋಗಿ ಬರ್ತೇನೆ. ಅಲ್ಲೇ ಬ್ಯಾರಲ್ ಅಗಳಾಡ್ದಂಗೆ ಅಲ್ಲೇ ಇಟ್ಟು ಅಗಳಾಡ್ತಾರ. ಇದು ಇಂಥ ಬ್ಯಾರಲ್ ಆಗ್ಬೇಕಾಗಿತ್ತು ನಾವು. ಇದಾರ ಕೈಯಾಗ ಹಿಡ್ಕೊಂಡ್ ಬರ್ತಿದ್ದಳು, ಏನು ಮುಂಗೈಯಾಗ ತೊಗೊಂಬರ್ತಿದ್ದಳು. ಇದಾದ್ರೆ ಆಕಿಗೆ ಈ ಬ್ಯಾರಲ್ಕ ಸಟ್ ಆಗೈತಿ ಅಕ್ಕಿತ್ತಿದು. ಏನಿಲ್ಲ, ಏನು ಮಾಡಲಿ, ಸುಮ್ಮನೆ ಏನಿಲ್ಲ, ಬಡ ಬಡ ಹೋಗಿ ಜೋಳದ ಹೊಲ್ದಾಗ ಹೋಗಿ ಜೋಳದ ಕಂಟಿ ಅಗಳಾಡಿಸಿ, ಈಕಿನೂ ಬಂದು ಈಕಿನ ಟಂಗಿಂದ ಗಳ ಗಳ ಈಕಿನೂ ಅಗಳಾಡಿಸಿ, ಕಡಿ ಕರ್ಲಕ್ಕಿ ಸಿಂಟ್ಯಾಕ್ಸ್ದಾಗ ಹಾಕಿ ಗಳ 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 ಅಗಳಾಡಿಸಿ ಇದ್ರಾಗ್ನು ಕೈ ಬಿಡ್ಬೇಕಂತ ನಾ. ಆದ್ರೂ ಏನು ಮಾಡಲಿ, ಒಬ್ಬವ ನಿಂತು ಮಾತಾಡೋಕ್ಕಿಂತ ಆಕಿನೂ ಕರ್ಕೊಂಡ ಮಾತಾಡೋಣ.
ಕುಡಿಯಾಕತ್ತೈತ್ ವಾ ಕುಡಿಯಾಕತ್ತೈತಿ. ಉಗ್ಗಿ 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 ಸಾಕಾಗ್ ಹೋಗ್ಬಿಟ್ಟತ್ ನೋಡ್ ನೀರ್. ಆ ನಮನಿ ಕುಡಿಯಾಕತ್ತತ್ ನೋಡ್ ನೀರ್. ಇದು ನನ್ನ ಗಂಡನಂಗ್ ಬರಗೆಟ್ಟ ನಿಂತತ್ ಏನ್ ಯಾರಿಗ್ ಗೊತ್ತ, ಹಾಕಿ ಹಾಕಿದ್ ಕೂಡ್ಲೆ ಮನಿ ಅವನಂಗ ಬರಗೆಟ್ಟ ನಿಂತಂಗ್ ಕಾಣ್ತತಿ. ಈ ನಮನಿ ಸುರ್ವಿದ್ರು ಎಷ್ಟ್ ಸುರ್ವಿದ್ರು ಒಣಾದೈತ್ ಅನ್ನುವರಂಗ್ ಕಾಣ್ತತ್ ನೋಡ್ ಹಂಗ.
ಮೂಸ್ಕೊಂಡಿ ಭಾಳ ಹಗರ್ಗನ್ನ ತಂತಂದು ಏನು ಹಂಗ್ಯಾ ಕುಡಿಯಾಕತ್ತಿ ಅವ್ನು.
ನೂಸ್ಕೊಂಡಿ ಅಂತಂತ ಹೇಳ್ತಿಯಲ್ಲ, ಮನಿಂದ ತಗೊಂಡ್ ಬಂದ್ ಹೊಡಿದ್ ನನ್ನ ಕಷ್ಟ ನನಗ್ ಗೊತ್ತ, ನಿನಗೇನ್ ಗೊತ್ತೈತಿ?
ನನ್ನ ಕಷ್ಟ ಏನೋ ಇದ್ರು ನೋಡಿಲ್ಲ ಮನ್ಯಾಗ ನನ್ನ ಹೇಳುವಂತೆ ಇದು ಮನಿ.
ನಿನ್ನಂಗ ಯಾ ನಮ್ನಿ ಬರಿಗೆಟ್ ನಿಂತಾವ ಅಂದ್ರಿ ಇವು. ನಿನ್ನೆ ಹಾಕಗೊಡ್ದ ಕುಡ್ದೇನಿ ಅಂತಾವ್ ನೋಡ್, ಆ ನಮ್ನಿ ಬರಿಗೆಟ್ ನಿಂತಾವ್.
ಅವು ಮತ್ತು ನನ್ನಂಗ ನನ್ನ ಇವಾಗ
ಇದ ನೋಡಿಲ್ಲ ನಿನ್ ಹೆಂಗ್ ಸೋರ್ತದ ಹಿಂಗ್ ತಟ್ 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 ಹಂಗ ಸೋರ್ಸಿದ್ರತಿ ಸಮಾಧಾನ ಆಗುದಿಲ್ಲ ಅವಕ್ಕ.
ಆ ಅವಕ್ಕೆ ಏನೋ ಇದ್ರು ನೋಡಿಲ್ಲ, ದಬ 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 ಸುರ್ಬೇಕು ಅವಕ್ಕ.
ನಾನು ನಿನ್ ಮುಂದ್ ಹೇಳಾಕತ್ತಾನಲ್ಲ, ಮದ್ವೆ ಆಗಿ ಒಂದ್ ನಾಲ್ಕ್ ತಿಂಗಳಾದ್ರು ಒಂದ್ ಹಗ್ ಹೋಗ್ಲಿ ದೂರ ಆತ್, ಒಂದ್ ಪಪ್ಪಿಯರ ಅದು ಹೋಗ್ಲಿ ಅದು ದೂರ.
ಹ್ಮ್ ಹ್ಮ್
ಏನಂತ ಮಾಡ್ಕೊಟ್ರೋ ಏನೋ ನಮ್ಮಪ್ಪ ನಮ್ಮವ್ವ ನಿನ್ನ. ನಾಲ್ಕ ತಿಂಗಳಾದ್ರೂ ಏನು ಸುಖ ಕಾಣ್ಲಿಲ್ಲ ನೋಡ್ ನಾ ನಿನ್ ಕಡೆ ಬಂದ್.
ಹೌದಾ? ನನ್ನ ಕಡೆ ಏನು ಕಾಣಲಿಲ್ಲ. ನಂದು ಏನು ನೋಡಿ ಅಂದ್ರೆ ಕಟ್ಸ್ ನೋಡಿ, ಕಟ್ಸ್.
ಎಲ್ಲಿ ನಿನ್ ಕಟ್ಸ ನನಗ ಕಾಣವಲ್ತ ನೋಡ.
ನಿನ್ನ ಕಟ್ಸ್ ಅಲ್ಲ, ಈಗ ನಿಂದ ಅಟ್ಟ ಕಟ್ಸ್ ಬಂದಾವ. ನಮ್ ಇದ್ದಿದ್ದು ಕಟ್ಸ್ ಎಲ್ಲ ಒಳಗ ಸೇರ್ಕೊಂಡಾವ ಅವೆಲ್ಲ.
ಹೌದನ?
ಹ್ಞೂ.
ಒಂದೆರಡ್ ಕಟ್ಟಿಗೆನ ಮುರಿದ್ಕೊಂಡ್ ನಡಿ, ಮತ್ತ ನಾಳಿಗ್ ಉಪ್ಪಿಟ್ಟು ಮಾಡಿ ಹಾಕಾಕ ಬೇಕಲ್ಲ ನನಗ್ ನಿನ್ ಕಟ್ಟಿಗಿ.
ಚಂದ ಮಟ ಏನಿಲ್ಲ ನನಗೆ, ಬರೀ ಉಪ್ಪಿಟ್ಟು ತಿನ್ನಿಸಿ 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 ಉಪ್ಪಿಟ್ಟು ಗತೆ ನನ್ನ ರವದಂಗ ಆಗಿಬಿಟ್ಟೆನ ಅಲ್ಲೇ ನಾನು. ನೀ ಏನ್
ಹೇಳೋದಿಲ್ಲ, ಸುಮ್ ಬುಸ್ ಅಂತ ಮಕ್ಕೊಂಡ್ಬಿಡ್ತದಂತಂದಿ.
ಹಾ ನೀ ಏನಿಲ್ಲ, ಚಿಕನ್ನು ಲೆಗ್ ಪೀಸ್ ಹೊಡೆದು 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 ಹಿಂಗ ಆಗ್ಬಿಟ್ಟಿ ಬ್ಯಾರ್ಲತಿ.
ನೀನು ನಾನ್ ನನ್ಗ ಉಪ್ಪಿಟ್ಟ ಅಂದ್ರ ಬಾಳ ಇಷ್ಟ ಅಲ್ಲ, ನನ್ ಬಾಳ ಪ್ರೀತಿ ಗಂಡಲ್ ನೀನು.
ಹ್ಮ್ ಹ್ಮ್
ಅದಕ್ಕ ಮುಚ್ಕೊಂಡ್ ನಡಿ, ಕಟ್ಟಿಗಿ ಮುರ್ದ್ ಕೊಡ, ಬಡಾ ಬಡ ಉಪ್ಪಿಟ್ ಮಾಡ್ಕೊಡ್ತಾನ ನೀನು.
ಮುಚ್ಕೊಂಡ್ ಹೋಗಿ ಕಟ್ಟಿಗೆ ಮುರಿಯಾಕ ಹೆಂಗ್ ಬರ್ತೈತಿ ಹೇಳ ನೋಡು. ತಕ್ಕೊಂಡ್ ಹೋಗಿ ಮುರಿಬೇಕು ಕಟ್ಟಿಗೆ.
ಹೌದ್, ಹಂಗಂದ್ರ ತೆಗದ್ ತೋರಿಸ್ತಿ, ತೋರಿಸ್ ನೋಡು ಅದ್ ಹೆಂಗ್ ತೆಗಿತಿ.
ಹ್ಮ್ ಕಟ್ಟಿಗಿ ಅದಾವ, ಬ್ಯಾಡ ತೋರಿಸ್ತಿದ್ದೀನಿ ನಾನು.
ಅಲ್ಲ, ನನ್ ತಗೊಂಡ್ ಏನೇನು ಇಲ್ಲ ನೋಡ್, ಮತ್ ಹೆಸರಿಗ ಅಷ್ಟ ನಾವ್ ಗಂಡ ಹೆಂಡತಿ.
ಹ್ಮ್
ನಿಮ್ಮಪ್ಪ ಕುರ್ಚದ ಮ್ಯಾಲ ಹಿಂಗ್ ಕುಂತ ಟಿವಿ ನೋಡಾತ್ರ ಕಣ್ಣ ತುಳ್ಕಾಸೋದು. ನಿಮ್ಮವ್ವ ಒಲಿ ಮುಂದ್ ಕುಟ್ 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 ಚಾಲು ಮಾಡ್ರಿ ಏನು ಇನ್ ನಿಮ್ ಮನ್ಯಾಗ ಒಂದ್ ರೂಮ್ ಸತೇಕಿಲ್ಲ. ಆಕಿ ಕುಟ್ಟು ಕುಟ್ಟು ಬಿಟ್ಟು ಎದ್ದ ಯಾವಾಗ ಹೊರಗ್ ಹೊಕ್ಕವಣ ಅದ ಅಡ್ಗಿ ಮನಿನ ನಮಗ್ ರೂಮ್.
ಕುಟ್ಟದ ಮನ್ಯಾಗ ಇಲ್ಲೇ ನಾ ಕುಟ್ತಾನಂತ ಇದು ಆದಿಂದ ಕುಟ್ಟು ಕುಟ್ಟು ಕುಟ್ಟ ಅಲ್ಲಿ
ಈ ಮನಿ ಆಗೋ ಮಟ್ಟ ಏನ್ ಕುಟ್ಟುದ ಇಲ್ಲ ಬಿಡ, ಕುಟ್ಟುದು ಇಲ್ಲ ಬೀಸುದು ಇಲ್ಲ.
ಕುಟ್. ಹ್ಮ್ ಎಲ್ಲ ಈಗ ಬೀಸುದು ಕುಟ್ಟುದು ಎಲ್ಲ ಈಗ ಜೋಳದ ಹೊಲ್ದಾಗ ಐತಿ.
ಜೋಳದ ಹೊಲ ಎಲ್ಲಿ?
ಹಾ, ಅಲ್ಲಿ ಓ ಕಾಣತ್ ಓ.
ಜೋಳದ ಹೊಲ ಅದು ಜೋಳದ ಹೊಲ.
ಹ್ಮ್
ನಾನ್ ನಿನ್ ಹೆಂಡ್ತಿದೇನು?
ಏನ್ ಅಂದ್ರ ಪ್ರಾಬ್ಲಮ್ ಆಗುದಿಲ್ಲ ಅದ. ಕುಟ್ಟಾಕ ಜೋಳದ ಹೊಲಕ್ ಹೋಗ್ಬೇಕ. ಏನ್ ಅದು ಎಲ್ಲ ಆತದ. ಇಲ್ಲಿ ಕುಟ್ಟಾಕತ್ರ ಮತ್ತ್ ಬರ್ತಾರ, ಮಂದಿ ನೋಡ್ತಾರ. ಅದಕ್ ಹ್ಮ್ ಬಾಯ್ ಹೋಗಿ ಬಂದ್ಬಿಡೋಣ ಬಾ.
ಏನ್ ಕುಟ್ಟವ ನೀನ್? ಹಂಗಂದ್ರ ಹೋಗಿ ಬರುನ, ಇಲ್ಲಿ ಬಾ ಇಲ್ಲಿ.
ಹ್ಮ್
ಹೋಗಿ ಬರೋನ್ ಇಲ್ಲ ಅನ್ನಂಗಿಲ್ಲ, ನನ್ನ ಮಾತ್ ನೀ ಕೇಳ್ಬೇಕ.
ಹ್ಮ್ ಏನ್ ಕೇಳ?
ನಿಮ್ಮವ್ವ ಮನಿಗ್ ಹೋಗಿ ನೀರ್ ಹೊಡಿ ನೀರ್ ಹೊಡಿ ಅಂತ ನಾ ನೀರ್ ಹೊಡಿಬೇಕತ್ತಿದ್ರ ನೀ ಜಿಪ್ಪುನರ ಇರ್ ಹೆಂಗಾರ ಆ ಒಡಕ್ ಬ್ಯಾರಲ್ ಐತಲ್ಲ, ಅದಕ್ಕೊಂದ್ ತಂದ್ ಕಂಬ ತಳಗ್ ಇಟ್ಟ ನನಗ್ ತುಂಬಿಸ್ಕೊಡ್ಬೇಕ್ ನೀ.
ಹಾ ನೀರ್. ಹ್ಮ್ ಹ್ಮ್ ಉದ್ದಂದನ ನಿಂದಿರ್ಸ್ತಾನ ಬಾ ಅಲ್ಲಿ ಕಂಬ ನೀನು. ಹ್ಮ್
ನಿಂದ ಉದ್ದಂದ ಆಮೇಲೆ ನಿಂದ್ರಸಂತಿ ನಡಿ. ಹಂಗಂದ ನಿಂದ ಉದ್ದಂದ ಹೆಂಗೈತ ಅನ್ನೋದ್ ನೋಡಿ ಬಿಡ್ತಾನ ನಡಿ.
ಹ್ಮ್ ಹ್ಮ್ ಬಾ.
ತಟ್ ಕೊಡ್ಪರಿ.
ಮೊದ್ಲೇ ನಂದನ ಸೋರದ್ರಾಗಿದ್ದೀನಿ.
ಅಷ್ಟ್ ಏಳು ಮಟ ಏನ್ ಮಾಡಾತಿದ್ದಿ ಮನ್ಯಾಗ? ಇಲ್ಲಿ ನಿನ್ ತೋರಿಸ್ಬಾ ಇಲ್ಲಿ ಗೊಂಜಾಳ ಹೊಲಕ್ಕ ಮತ್ ಹೊಳೆ ಜ್ವಾಳದ ಹೊಲಕ್ ಕರ್ಕೊಂಡ್ ಹೋಕನ ಬಿಂದ್ಗಿ ತಂಬರತ್ತ ನಡಿ.
ಇದು ದಿಂಡಿಗೆ ಬ್ಯಾಡ, ಇಲ್ಲೇ ಇಡ. ಜೋಳದ ಹೊಲ್ದಾಗ ಸೋಂಕನ್ಯಾಗನ ಪೌರುಷ ಜಾಸ್ತಿ ಇರುದು.
ಹೌದನ, ನಡಿ ಹಂಗಂದ್ರ. ಯಾರು ಫಸ್ಟ್ ನೈಟ್ ಹನಿಮೂನ್ಗೆ ಅಂತಂತೇಳಿ ಎಲ್ಲಿ ಬೇಕಾದಲ್ಲಿ ಹೋದ್ರ ಹೂ ಹಾಕಿ ಮನ್ಸಿಗ್ ಹೂ ಹಾಕಿ ಮಾಡ್ತಾರ. ನೀ ಏನ್ ನನ್ ಜ್ವಾಳ ಸುಂಕ್ನ್ಯಾಗ ತೆರ್ಯಾಕ ಕರ್ಕೊಂಡ್ ಬಂದಿಯಲ್ಲ.
ಎಲ್ಲರೂ ಮಾಡುದು ಹೂ ಹಾಕಿ ಮಾಡ್ತಾರ, ಆದ್ರೆ ಇಲ್ಲಿ ನೋಡಿ ಮತ್ತೆ
ನೋಡ್ ನಡಿ ನಡಿ, ಆ ಕಡೆ ಈ ಕಡೆ ಮಂದಿ ನೋಡಾಕತ್ತಾರ, ಅರ್ಜೆಂಟ್ ಐತಿ.
ಜೋಳ ಸುಂಕನ್ಯಾಗ ಇದ್ದಿದ್ ಮಜಾ ಹೂದಾಗ ಇರುದಿಲ್ಲ.
ಏ ಬಿಡ, ಯಾ ನಮ್ನಿ ಸುಂಕನ್ಯಾಗ ತೆರ್ಸಾಕತ್ತಿ ಕಡ ಮೈಕ್ ಅಡಪ್ ಹತ್ತತ್ ನೋಡಿ ಹಂಗ.
ಏ ಸುಮ್ಮನೆ ಇರ್ ನೀನ. ಎಂತ ಸುಂಕನ್ಯಾಗದು ಅಡಪ್ ಹತ್ತೋದಿಲ್ಲ, ಹೂನ್ಯಾಗದು ಮಾಡ್ತಾರಲ್ಲ, ಅಲ್ಲಿ ಅಡಪ್ ಹತ್ತತ್ತಲ್ಲ.
ಅಡಪ್ ಅಲ್ಲ, ಎಲ್ಲಾರು ಫಸ್ಟ್ ನೈಟ್ ದ್ರಾಕ್ಷಿಯನ್ನು ಸೇಬು ಹಣ್ಣು ತಗೊಂಬಂದ್ ಇಟ್ರ ನೀ ಏನ ಜ್ವಾಳದ ಬಚ್ಚ ತನಿ ತಿನ್ಸಾಕತ್ತಿಯಲ್ಲೋಪ ನೀ.
ಏ ಇವ ನಮಗ ದ್ರಾಕ್ಷಿ ಹಣ್ಣು ನೋಡಿ, ಜೋಳದ ಎಷ್ಟ್ ಚಂದ ಅದಾವು. ಇವನ್ ತಿಂದ್ರ ಕಸು ಆಕತಿ. ದ್ರಾಕ್ಷಿ ಅಂತ ತಿಂದ್ರ ಏನ್ ಕಸು ಆಕತಿ?
ನೋಡಿಲ್ಲಿ ಎಲ್ಲಾ ಮಂದಿ ಕುಟ್ರಿ ಕುಟ್ರಿ ಇಟ್ಟಾರ, ಇದ್ರಾಗ ಹೇಲಾಗ್ ಬಿದ್ದು ಉಳ್ಳಾಡ್ಸಿ ಕೈ ಬಿಟ್ಟಿ ನೋಡ್ ನೀ ನನ್.
ಏ ಬಂಗಾರ ಅದ, ಬಂಗಾರ ಇದ್ದಂಗ ಅದ, ಅದ್ರಾಗ ಹಂಗ ಅನ್ಬಾಡ ಅದನ್ನ.
ಅಂದ್ರ ಹೂ ಇದ್ದಂಗ್ ಬಿಡವ್ ಎಲ್ಲಾರು ಮಂಚದ ಮ್ಯಾಲ ಹೂ ಹಾಕೊಂಡ್ರ ನೀ ಹೇಲಿನ್ ಕುಟ್ರಿ ಮ್ಯಾಲ ಮನ್ಗಿಸಿ ಬಿಟ್ಟಿ ನೋಡ್ ನಾನ್.
ಹ್ಮ್ ಎಲ್ಲ ದಿನಾ ಮುಕ್ಕಳ್ಯಾಗ ಇಟ್ಕೊಂಡ್ ಅಡ್ಡಾಡ್ತೇವಂತ ನಿನ್ನ ಹೊರಗ್ ಬಿದ್ದಿಲ್ಲ.
ಸಾಕ್ ಸರಿ, ಇನ್ ಆ ಕಡೆ ಈ ಕಡೆ ಮಂದಿ ನೋಡತಾರ ಬಿಡಿ ಇನ್ ಕೈ.
ಹ್ಮ್ ಸಾಕು.
ಇಟ್ ಮಾತಾಡು ನಿಂದ್ರ ಆತ ನಿನ್ ಕೆಲ್ಸ.
ಹ್ಮ್ ಏ ಅಲ್ಲಿ ಬ್ಯಾಡ. ಹಾ ಮುಗೀತ್ ನಮ್ ಕೆಲ್ಸ, ಸುಸ್ತಾತಲ್ಲ. ಇನ್ನೇನು ಇದ್ರೂನು ಆ ಚಂಬೋದಾಗ ತಗೊಂಡ ನೀರ್ ಹಿಂಗ್ ಚಿಂಪಡ್ಸಿ.
ಹ್ಮ್ ಹ್ಮ್ ಅಲ್ಲಿ ಬ್ಯಾರಲಿಗೆ ಇಟ್ ಕೊಡಂತಿ ನಡಿ ಒಂದಿಟ್ಟ.
ಹ್ಮ್ ಇಟ್ ಕೊಡ್ತೇನ್ ಬಾ.
ಹಂಗ್ ಮಾಡ್ಬೇಡ, ಇಷ್ಟೋ ಮಟ ನೀರ್ ಸೋರ್ಸಿದಿಲ್ಲ ನಿಂದ, ಈಗ ನೀರ್ ತುಂಬಿಸ್ಕೊಡ ನನಗೆ. ನೀ ಹತ್ತಾಕ ಉಳ್ಳಿ ಉಳ್ಳಿ ಮೂರ್ ಸತ ಬಿದ್ದ ನೀ ಬಡ್ಡಿ ಮ್ಯಾಲ. ನನಗ್ ಹಿಂಗ್ ಹತ್ತಿ ನಿಂತ್ ಹಿಂಗ್ ತುಂಬ್ಕೊಳ್ಳೋ ನೀರ್ ತುಂಬಿಸ್ಕೊಡ.
ಈಗೇನಿಲ್ಲ, ನನಗ ಸುಸ್ತಾಗಿ ಸಾಕಾಗಿ ಹೋಗೈತಿ ನನಗ. ಅಷ್ಟ್ ಹತ್ ನಿಂತಿಲ್ವ ಮಗ್ಗಿ ಕಾಸು ಹಿಂಗ್ ತುಂಬ್ಕೋಬೇಕ.
ನಾ ಎಷ್ಟ್ ಬಗ್ಗಿ ತುಂಬ್ಕೊಲಿ? ನೀ ಹಿಂಗ್ ಮಾಡ್ತಿ ಅನ್ನೋದ್ ಗೊತ್ತಿದ್ರ ನಿನ್ ಜ್ವಾಳದ ಹೊಲಕ್ ನೀನ್ ಕುಟ ಬರ್ತಿರ್ಕಿಲ್ ನಾ.
ಈಗ ಏನಾಗೈತಿ, ತುಂಬ್ಕೋ, ತುಂಬ್ಕೊಂಡ್ ಕಾಸ್ ನೀರ್ ಹೊಡಿ.
ಏ ಬಾರ, ಹಂಗ್ ಮಾಡ್ಬೇಡ ಬಾರ, ಹಂಗ್ ಮಾಡ್ಬೇಡ ಬಾರ.
ಇಲ್ಲ ಇಲ್ಲ, ನಂಗ ಸುಸ್ತು ಭಾಳ ಆಗೈತಿ, ನಾ ಮನಿಗ್ ಹೋಗಿ ಬರ್ತೇನೆ.
ನೀವು ನೀವು ಅಳ್ಳ್ಯಾಡ್ಸಿ ಸೋರ್ಸ್ಯಾಡ್ ಬಿಟ್ನಲ್ಲ, ಇನ್ಯಾಕ್ ಬರ್ತಾನ ನನಗ. ಓಡಾಕ್ ಚಾಲು ಮಾಡಿದ್ ನೋಡ್, ಕುಸ್ತಿ ಬಾಳ ಆತ್ ಇವ್ ಜ್ವಾಳದ ಹೊಲ್ದಾಗ ಕುಸ್ತಿ ಹಿಡದ್. ಕೊಡ ಎಲ್ಲಿ ಇಟ್ನಿ? ನಮ್ಮ ಅತ್ತ್ಯಾರ ಮನ್ಯಾಗ ಕೇಳ್ತಾಳ ಹೊಡದ್ ಏನ್ ಇಲ್ಲೋ ಅಂತಂತ ಹೇಳಿ ನೀರ್ ಹೊಡದ್ ಮನಿಗ್ ಹೊಕ್ಕೇನಿ ನಾನು ಸುಮ್ನ.